ಗುರುವಾರ ಬೆಳಗ್ಗೆ ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಯಾಕಂದರೆ ಇವತ್ತು ಜಸ್ವಿಕ್ನ ಸೆಕೆಂಡ್ ಡೇ ಆಫ್ ಸ್ಕೂಲ್ ಇತ್ತು. ಈ ರೀತಿ ರಂಗೋಲಿನ ಹಾಕ್ಕೊಂಡಿದ್ದೆ. ಸಿಂಪಲ್ಲಾಗಿ ಈ ಥರ ಹೂವಿಟ್ಕೊಂಡು ದೇವ್ರ ಮನೆ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಸ್ಕೂಲ್ಗೆ ಹೋಗುವಾಗ ಮಕ್ಕಳಿಗೆ ಪೂಜೆ ಮಾಡಿಸಿ ಕಳಿಸಿದರೆ ಅವ್ರಿಗೆ ವಿದ್ಯೆ ಚೆನ್ನಾಗಿ ಒಲಿಯುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಇವತ್ತು ಅವ್ರ ಕೈಲಿ ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಅಂದಿದ್ರು. ಹಾಗಾಗಿ ಬೆಳಗ್ಗೆನೇ ಎದ್ದು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮುಗಿಸ್ಕೊತಾ ಇದ್ದೀವಿ. ಈ ರೀತಿ ದೇವ್ರನ್ನ ನಾನು ಹೂವಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡಿದ್ದೆ. ಈಗ ನಾನು ಕೂಡ ಪೂಜೆ ಮಾಡಿಕೊಂಡು ದೇವ್ರ ಹತ್ರ ನಮಸ್ಕಾರ ಮಾಡಿಕೊಂಡು ಅಷ್ಟರೊಳಗೆ ನಮ್ಮ ಮನೆಯವರು ಜಸ್ವಿಕ್ನ ಮತ್ತು ತನ್ವಿಕನ ಇಬ್ಬರನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿದರು. ಅವರು ಕೂಡ ಈಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರು ಮಕ್ಕಳನ್ನ ಕರ್ಕೊಂಡು. ಇಲ್ಲಿ ಜಸ್ವಿಕ್ ಮತ್ತು ತನ್ವಿಕಾ ನಿನಗೆ ಒಳ್ಳೇದಾಗಲಿ ನಿನಗೆ ಒಳ್ಳೇದಾಗಲಿ ಅಂತ ಇಬ್ಬರನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ದೇವ್ರ ನಮಸ್ಕಾರ ಮಾಡ್ಕೋತಾಯಿದ್ರು. ಈಗ ತುಳಸಿ ಕಟ್ಟೆ ಕೂಡ ಪೂಜೆ ಮುಗೀತು. ಈ ರೀತಿ ಕಾಣಿಸ್ತಾ ಇತ್ತು. ಸ್ವಲ್ಪ ಬಿಸಿಲು ಬಂದಿದ್ದರಿಂದಾಗಿ ರಂಗೋಲಿ ಈಗ ಚೆನ್ನಾಗಿ ಒಣಗಿತ್ತು. ಸೆವೆನ್ ತರ್ಟಿ ಆಗಿತ್ತು. ಹಾಗಾಗಿ ತಿಂಡಿ ಮಾಡ್ಕೊಳ್ಳೋಣಂತ ರೈಸು ಮತ್ತು ಬದನೆಕಾಯಿ ಗೊಜ್ಜು ಮಾಡಿದ್ದೆ. ಅದ್ರ ಜೊತೆಗೆ ದೋಸೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ದೋಸೆ ಮಾಡ್ಕೊಂಡಿದ್ದೆ. ಪಲ್ಯ ಮತ್ತು ದೋಸೆ ಎರಡೂ ಮುಗೀತು. ಈಗ ಜಸ್ವಿಗೆ ಹಾಕೊಟ್ಟೆ. ಅದರೊಳಗೆ ಅವರಪ್ಪ ಸ್ನ್ಯಾಕ್ಸ್ ತಂದು ಕೊಟ್ಟಿದ್ದರು, ಸ್ವಲ್ಪ ಬಿಸ್ಕೆಟು ಚಾಕ್ಲೇಟ್ಸ್ ತಂದು ಕೊಟ್ಟಿದ್ದರು. ಅದನ್ನು ತಿಂತಾಯಿದ್ರು ಮಕ್ಕಳು. ಹಾಗಾಗಿ ಆಮೇಲೆ ತಿಂತೀನಿ ಅಂತ ಅಂದ್ಬಿಟ್ಟು ಸೈಡಿಗೆ ಇಟ್ಟಿದ್ದ. ಈಗ ತನ್ವಿಕಾ ಕೂಡ ಬಿಸ್ಕೆಟ್ಸ್ ತಿಂತಾಯಿದ್ಲು. ಅದಕ್ಕೆ ತನ್ವಿಕಾಗೆ ಹಾಕ್ಕೊಡಮ್ಮ ಅಂತ ಹೇಳ್ತಾ ಇದ್ದ ಜಸ್ವಿಕ್. ತನ್ವಿಕಾ ಬೇಡ, ನಾನು ಬಿಸ್ಕೆಟ್ಸೇ ತಿಂತೀನಿ ಅಂತ ಹೇಳ್ತಾ ಇದ್ಲು. ಈಗ ಮಕ್ಕಳಿಗೆ ದೊಡ್ಡ ದೊಡ್ಡ ದೋಸೆ ಮಾಡಿಕೊಟ್ರೆ ಅವರು ಟಿಫನ್ ಬಾಕ್ಸಲ್ಲಿ ತಿನ್ನೋದಿಲ್ಲ. ಹಾಗಾಗಿ ಚಿಕ್ಕ ಚಿಕ್ಕ ದೋಸೆ ನಾಲ್ಕು ಹಾಕಿದರೆ ನೀಟಾಗಿ ಮುರ್ಕೊಂಡು ತಿಂತಾರೆ. ಮತ್ತು ಅವ್ರಿಗೆ ಕೂಡ ಸ್ಕೂಲಲ್ಲಿ ಕ್ಲೀನ್ ಮಾಡೋದು ಅದೆಲ್ಲ ತುಂಬಾ ಹಿಂಸೆ ಆಗುತ್ತೆ, ಅವ್ರಿಗೆ ಕೂಡ ಕಷ್ಟ ಆಗುತ್ತೆ ಅಂತ ನಾನು ಯಾವಾಗಲೂ ಈ ಥರ ಚಿಕ್ಕ ಚಿಕ್ಕ ದೋಸೆ ಮಾಡಿ ಕೊಟ್ಟು ಕಳಿಸ್ತೀನಿ. ಹಾಗಿದ್ದಾಗ ಪೀಸ್ ಮಾಡ್ಕೊಂಡು ನೀಟಾಗಿ ತಿಂತಾನೆ. ಈ ರೀತಿ ಬದನೆಕಾಯಿ ಗೊಜ್ಜನ್ನು ಸ್ವಲ್ಪ ಹಾಕಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಬರ್ಬನ್ ಬಿಸ್ಕೆಟ್ ಇತ್ತು, ಅದನ್ನು ಸ್ವಲ್ಪ ಹಾಕಿದ್ದೆ. ಅವ್ನು ಬಿಸ್ಕೆಟ್ಸ್ ಇಲ್ಲೇ ಮನೇಲೇ ಜಾಸ್ತಿ ತಿಂದಿದ್ರಿಂದಾಗಿ ಅಲ್ಲೇನು ಜಾಸ್ತಿ ತಿನ್ನಲ್ಲ ಅಂತ ಒಂದು ಟೂ ಬಿಸ್ಕೆಟ್ಸ್ ಹಾಕಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ನಂಚ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಖಾರ ಹಾಕಿದ್ದೆ, ಮಿಕ್ಸ್ಚರ್. ಈ ರೀತಿ ಅವನ ಲಂಚ್ ಬಾಕ್ಸ್ನ ರೆಡಿ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ. ಸ್ಕೂಲ್ ಫಸ್ಟ್ ವೀಕ್ ಮಕ್ಕಳು ಹೊಂದಾಣಿಕೆ ಆಗಲಿ ಅಂತ ಅಂದ್ಬಿಟ್ಟು ಒನ್ ತರ್ಟಿವರೆಗೂ ಇತ್ತು. ಹಾಗಾಗಿ ಲಂಚ್ ಬಾಕ್ಸ್ ಸಿಂಪಲ್ಲಾಗಿ ರೆಡಿ ಮಾಡಿದ್ದೆ. ಈಗ ಜಸ್ವಿ ಕೂಡ ತಿಂಡಿನ ತಿನ್ಕೊಂಡ. ಅದಾದಮೇಲೆ ಅವನಿಗೆ ಡ್ರೆಸ್ ಚೇಂಜ್ ಮಾಡಿದೆ. ಅವನಿಗೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹೊರಡಪ್ಪ ಅಂತ ಹೇಳಿದೆ. ಅವನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಕೈ ಮುಕ್ಕೊಂಡು ಕುಂಕುಮ ಇಟ್ಕೊಂಡು ಈಗ ಅವನ್ನ ಸ್ಕೂಲ್ಗೆ ರೆಡಿ ಮಾಡಿದೆ. ವ್ಯಾನ್ ಬರೋಕ್ಕೆ ಇನ್ನೂ ಸಮಯ ಇತ್ತು, ಹಾಗಾಗಿ ಲಂಚ್ ಬಾ ಲಂಚ್ ಬಾಕ್ಸ್ನ ರೆಡಿ ಮಾಡಿ, ವಾಟರ್ ಬಾಟಲ್, ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಸೈಡಿಗೆ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ಮನೆ ಹತ್ರ. ಇನ್ನೂ ಫೈವ್ ಟು ಟೆನ್ ಮಿನಿಟ್ಸ್ ಇತ್ತು ಬರೋಕ್ಕೆ ವ್ಯಾನು. ಹಾಗಾಗಿ ಮಕ್ಕಳ ಜೊತೆ ಮಾತಾಡಿಕೊಂಡು ಅವರಿಗೆ A B C D, one two three, January February ಅದು ಇದು ಅಂತ ಸ್ವಲ್ಪ ಹೇಳಿಸ್ತಾ ಇದ್ದೆ. ಅವನು ಸ್ವಲ್ಪ ಹೊತ್ತು ಹೇಳ್ತಾ ಇದ್ದ. ಅದೆಲ್ಲ ಸ್ವಲ್ಪ ರಿವಿಷನ್ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ಮಕ್ ಮಕ್ಕಳಿಬ್ರು ಜಸ್ವಿಕ್ ಮತ್ತು ತನ್ವಿಕಾ ಮಾತಾಡ್ಕೋತಾ ಇದ್ರು. ಅವನು ಹೇಳ್ಕೊಡ್ತಾ ಇದ್ದ ತನ್ವಿಕಾಗೆ.
U U U U Tanu Tanu Very good.
ನಮ್ಮ ಮನೆ ಹತ್ರ ಸ್ವಲ್ಪ ಕನ್ಸ್ಟ್ರಕ್ಷನ್ ಆಗ್ತಿದ್ದಿದ್ರಿಂದ ಮನೆ ಹತ್ರ ವ್ಯಾನ್ ಬರೋಕ್ಕಾಗಲಿಲ್ಲ. ಹಾಗಾಗಿ ಕ್ರಾಸಿಗೆ ಬರ್ತೀವಿ ಅಂತ ಹೇಳಿದರು. ಅಲ್ಲಿ ಮಕ್ಕಳನ್ನ ಕರ್ಕೊಂಡೋಗಿ ವೆಯ್ಟ್ ಮಾಡ್ತಾಯಿದ್ದೆ, ಅಲ್ಲಿಗೆ ಬರ್ತಾರೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಸಮಯ ಹಿಡೀತು. ಸ್ವಲ್ಪ ಸಮಯ ಆದಮೇಲೆ ವ್ಯಾನ್ ಬಂತು. ಅಲ್ಲಿವರೆಗೂ ಮಕ್ಕಳಿಬ್ರು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಈಗ ವ್ಯಾನ್ ಬಂತು. ಜಸ್ವಿಕ್ನ ಹತ್ತಿಸ್ಬಿಟ್ಟು ಕಳಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನಿಗೆ ಆಲ್ರೆಡಿ ಪ್ಲೇ ಸ್ಕೂಲು ಮತ್ತು ಪ್ರೀ ಸ್ಕೂಲ್ ಎಲ್ಲ ಹೋಗಿ ಅಭ್ಯಾಸ ಇರೋದ್ರಿಂದಾಗಿ ಅವನು ಅಷ್ಟಾಗಿ ಏನು ಹಠ ಮಾಡೋದಿಲ್ಲ, ನೀಟಾಗಿ ಹೋಗ್ತಾನೆ. ಅಭ್ಯಾಸ ಇರೋದ್ರಿಂದಾಗಿ ಅವನೇ ಈಗ ಲಂಚ್ ಬ್ಯಾಗ್ ತಗೊಂಡು ಹತ್ತಾ ಇದ್ದ. ಈಗ ವ್ಯಾನ್ ಕೂಡ ಹೊರಡ್ತು. ಈಗ ತನ್ವಿಕಾ ಜಸ್ವಿಕ್ಗೆ ಬಾಯ್ ಅಂತ ಇಲ್ಲಿ ಕೂತ್ಕೊಂಡು ಬಾಯ್ ಮಾಡ್ತಾಯಿದ್ಲು. ಅಣ್ಣ ಹೋಗ್ಬಿಟ್ಟು ಮಧ್ಯಾಹ್ನ ಅಂತ ಅಂದ್ಬಿಟ್ಟು ಬಾಯ್ ಮಾಡ್ತಾಯಿದ್ಲು. ಈ ರೀತಿ ಜಸ್ವಿ ಕೂಡ ನೋಡಿ ಅಲ್ಲಿಂದ ಬಾಯ್ ಮಾಡ್ತಾಯಿದ್ದ. ಅಷ್ಟರೊಳಗೆ ವ್ಯಾನ್ ಹೊರಡ್ತು. ಇದು ಇವತ್ತಿನ Jasvik second day of school vlog ಆಗಿತ್ತು. Hope you like this video. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.